ಕೋಟೆ ಸಿಕ್ತು. ಕೋಟೆ ಬಾಗಿಲು ತೋರಿಸ್ತೀನಿ ಬನ್ನಿ. ಏನಪ್ಪ ಇದು ಹೆಂಗೆ ತೆಗ್ದವ್ರೆ, ಯಾಕೆ ತೆಗ್ದವ್ರೆ, ನಿಧಿ ಗಿಧಿ ಐತೆ ಅಂತ ತೆಗ್ದವ್ರ ಗೊತ್ತಿಲ್ಲ. ಇವೆಲ್ಲ ಬೀದಿ ದೀಪ ನಮ್ಮನೆ ಹತ್ರ ಅದೇ ರೀತಿ ಆಗಿನ ಕಾಲದಲ್ಲಿದ್ದಂಥ ಒಂದು ಬೀದಿ ದೀಪದ ಕಂಬ ಇದು.
ಒಳಕಲ್ಲು ಹಸೆಕಲ್ಲು ಎಲ್ಲವೇ.
ಹ್ಞೂ.
ಪ್ಲೇಗ್ ಬಂದ್ಬಿಡ್ತಂತೆ, ಪ್ಲೇಗ್ ಹಿಂದೆ.
ಹಾಂ ಹಾಂ ಹಾಂ.
ಆದರೆ ನಿಮಗೂ ಗೊತ್ತಿಲ್ಲ, ನಿಮ್ಮ ಅಪ್ಪ ತಾತರಿಗೂ ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ಲ. ಹ್ಞೂ.
ಪ್ಲೇಗು ಅಂತ ಬರೋದಂತೆ.
ಹಾಂ ಹಾಂ
ಬಂದುಬಿಟ್ರೆ ಅಂದರೆ ಸರ್ವನಾಶ ಅಂತ ಜನ.
ಹಾಂ ಹಾಂ.
ಹಂಗೆ ಸತ್ಬಿಟ್ರಂತೆ. ಅವಾಗ ಏನು ಮಾಡ್ಬಿಟ್ರು, ಅಲ್ಲಿ ಊರು ಬಿಟ್ಬಿಟ್ಟು ಎತ್ತೆತ್ಬೇಕು ಹೊಲ್ಟೋಗ್ಬಿಟ್ರು. ಅದ್ರೊಳಗೆ ಅದೆಲ್ಲ ಸಿಕ್ಕಿಲ್ಲ ಅದು.
ಹೌದು, ಲಿಂಗ ಇರುತ್ತಿಲ್ಲಿ.
ಹಾಂ ಹಾಂ.
ಅದು ಎಂಥದ್ದು ಇಟ್ಟಿದ್ರು, ಸ್ಫಟಿಕದ ಇಕ್ಕಿದ್ರು, ಬಂಗಾರದ ಇಕ್ಕಿದ್ರು ಗೊತ್ತಿಲ್ಲ.
ಎಂತ ಬಂಗಾರದ ಇಕ್ಕಿದ್ರು, ಕಲ್ಲಿಂದ ಇಕ್ಕಿದ್ರು.
ಎಲ್ಲಿ ಆರತಿ ಬಂಡೆ ತೋಲ?
ಇಲ್ಲಿ ಆಸಿ ಹೋದ್ರೆ ಅಲ್ಲಿ ಮೇಲ್ಗಡೆಗೆ ಆರತಿ ಬಂಡೆ ಅಂತ ಅಲ್ಲಿ ಈ ನರಸಿಂಹಸ್ವಾಮಿ ವರ್ಷ ಮಾಡೋರು.
ಹಾಂ ಹಾಂ
ಅಲ್ಲಿ ಹೋಗಿ ಆರತಿ ಮಿದ್ದು ಕರ್ದು ಅಕ್ಕಿ ರುಬ್ಬಿ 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 ಎಲ್ಲ ದಾರಿಗೆಲ್ಲ ಒಳಕಲ್ಲದಂಗೆ ಆಗಿವೆ. ಅಲ್ಲೊಂದು ಬಾಕ್ಲೈತೆ, ಈ ಎಡಮಗ್ಲಾಗ ಒಂದು ಕಟ್ಟೆ, ಒಂದು ತಾರಿ ಮರ ಅದೇ.
ಹಾಂ ಹಾಂ
ಆ ತಾರಿ ಮರದಡೆ ಈ ವಾರಂಡ್ಲೆ ಬಂಡೆಗೆ ಎರಡಾಳು ಮನೆ ಕಾಣಂತ ಒಂದು ಚಾಪೆ ಆಗಲ್ಲ, ಇಂಥ ಬಂಡೆ ಒಳಗೆ ಕೆತ್ತೇವ್ರಿ.
ಹಾಂ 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 ಹಾಂ.
ದೇವರೇಂದ್ರ ಇಸ್ತ್ರಿ ಎಲ್ಲ ಅಲ್ಲಿ ಐತಿ.
ಹಳೇ ಕಾಲದ ಬಾವಿ ಹೆಂಗಿದೆ ಬಾವಿ.
ಅಂತಿಲ್ಲೆಲ್ಲ ಅರಮನೆ ಕೋಟೆ ಚೋಳದ ಕಾಲದಾಗೆ ದ್ರವ್ಯ ಹಣ ಪಣ ಏನೇನೋ ಐತಂತ ಇಲ್ಲೆಲ್ಲ. ನೀವೆಲ್ಲ ಗೇಯಕ್ಕೆ ಹೋದ್ರೆ ಹೊಲ್ದಾಗೆ ಶಿಲಿಗಳು, ಕಲ್ಲುಗಳು, ಈಶ್ವರನ ಕಲ್ಲು, ಲಿಂಗದ ಕಲ್ಲು, ಪಾದಂತೆ ಏನೇನೋ ಸಿಗ್ತವೆ.
ಹಾಂ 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 ಹ್ಞೂ ಹ್ಞೂ.
ಅಂದರೆ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಸೊ ನಾನು ಬಂದಿದ್ದೀನಿ ಹೊಸ ವಿಡಿಯೋ ಜೊತೆ. ಸೊ ಅದೇನಪ್ಪ ಅಂದರೆ, ನಮ್ಮ ಇತಿಹಾಸದಲ್ಲಿ ಸುಮಾರು ಊರುಗಳು ನಶಿಸಿ ಹೋಗಿದೆ. ಸೊ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ದ್ವಾರಕಾ ಗೊತ್ತಿದೆ, ಅದು ಸುಮಾರು ವರ್ಷಗಳ ಹಿಂದೆಯೇ ನಶಿಸಿ ಹೋಗಿರುವಂಥ ಒಂದು ಸಿಟಿ. ಸೊ ಶ್ರೀಕೃಷ್ಣ ಇದ್ದಂಥ ಜಾಗ ಅದು. ಅದೇ ಥರ ಇನ್ನೂ ಹಲವು ಊರುಗಳು ಇದೇ ಥರ ನಶಿಸಿ ಹೋಗಿರವೆ. ಅದಕ್ಕೆ ಒಂದು ಎಕ್ಸಾಂಪಲ್ ಏನಪ್ಪ ಅಂದರೆ, ಇಲ್ಲೇ ತುಮಕೂರು ಪಕ್ಕದಲ್ಲೇ ಇರುವಂಥ, ತುಮಕೂರಿಂದ 10-11 ಕಿಲೋಮೀಟರ್ ದೂರದಲ್ಲಿರುವಂಥ ದುರ್ಗದಳ್ಳಿ ಅಂತ. ಆ ದುರ್ಗದಳ್ಳಿ ಪಕ್ಕ ಇರೋ ಒಂದು ಊರು ಕುಂಬಾರಹಳ್ಳಿ ಅಂತ. ಸೊ ಆ ಕುಂಬಾರಹಳ್ಳಿ ಸುಮಾರು 100-200 ವರ್ಷಗಳ ಹಿಂದೆಯೇ ಏನಾಗಿದೆ, ನಶಿಸಿ ಹೋಗ್ಬಿಟ್ಟಿದೆ. ಕಾರಣ ಏನು ಅಂದರೆ, ಕೆಲವರ ಪ್ರಕಾರ ಪ್ಲೇಗ್ ಅನ್ನೋ ಮಹಾಮಾರಿ ಅವಾಗ ಬಂದು ಸೊ ಊರು ಬಿಟ್ಟು ಹೋದರು ಅಂತ. ಇನ್ನು ಕೆಲವರ ಪ್ರಕಾರ ಆವಾಗ ಆಗಿನ ಕಾಲದಲ್ಲಿ ಇವರು ಮರಾಠರು ಸೊ ದಾಳಿ ಮಾಡಿ ಅವರು ಈ ನಗರನ ಕೊಳ್ಳೆ ಹೊಡೆದು, ಸೊ ತದನಂತರ ಈ ಊರನ್ನ ಇಲ್ಲಿರೋ ಜನ ಬಿಟ್ಟು ಬೇರೆ ಊರಿಗೆ ಹೋಗ್ತಾರೆ. ಸೊ ಅವಾಗಲಿಂದ ಈ ಊರು ಖಾಲಿ ಬಿದ್ದಿದೆ. ಸೊ ಇಲ್ಲಿ ಊರಿತ್ತು ಅನ್ನೋದಕ್ಕೆ ಏನಪ್ಪ ಗ್ಯಾರಂಟಿ ಅಂದರೆ ನೋಡಿ, ಇಲ್ಲಿ ಒಂದು ಕೆರೆ ಇದೆ, ಇಲ್ಲಿ ಒಂದು ಕೆರೆ ಇದೆ. ಸೊ ಈಗ ಏನೇನೋ ಮಾಡ್ತಾ ಇದ್ದಾರೆ, ಈಗ ಮರ ಎಲ್ಲ ತೆಗೆದು ಏನೇನೋ ಮಾಡ್ತಾ ಇದ್ದಾರೆ. ಮತ್ತು ಕರ್ನಾಟಕದ ವೆಬ್ಸೈಟ್ನಲ್ಲೂ ಕೂಡ ನೀವು ಚೆಕ್ ಮಾಡ್ಬೋದು, ಕುಂಬಾರಹಳ್ಳಿ ಅಂತ ಅಂದ್ಬಿಟ್ಟು ತುಮಕೂರು ಪಕ್ಕ ಕುಂಬಾರಹಳ್ಳಿ ಅಂತ ಹೊಡೆದ್ರೆ ಅದರ ನಕ್ಷೆ ಕೂಡ ಸಿಗುತ್ತೆ, ಕುಂಬಾರಹಳ್ಳಿ ನಕ್ಷೆ. ಮತ್ತು ಇಲ್ಲಿ ಕೆರೆ ಇದೆ, ಕೆಲವೊಂದು ಮನೆಯ ಅವಶೇಷಗಳಿದೆ, ಅವೆಲ್ಲ ಸುಮಾರಿದೆ. ಸೊ ಆವಾಗ ಊರಾಗಿತ್ತು ನೋಡಿ. ಇದು ಕೆರೆ ಕೋಡಿ, ಇದು ನೋಡ್ತಾ ಇದ್ದೀರಾ, ಕೆರೆ ಕೋಡಿ ಇದು, ಇದು ಕೆರೆ ಇದು. ಇಲ್ಲೇ ಪಕ್ಕನೇ ರೋಡಿದೆ, ದೇವರಾಯನದುರ್ಗಕ್ಕೆ ದುರ್ಗದಳ್ಳಿಗೆ ಹೋಗೋ ರೋಡಿದೆ ಇಲ್ಲೇ ನೋಡಿ. ಇದು ಕಾಡು, ಮೊದಲು ಊರಾಗಿತ್ತು, ಈಗ ಕಾಡಾಗಿದೆ. ನೀವು ನೋಡ್ತಾ ಇರ್ಬೋದು ಊರಿದೆ ನೋಡಿ, ಸುತ್ತ ಬೆಟ್ಟ. ಇಲ್ಲೊಂದು ಬೆಟ್ಟ ಇದೆ, ಇಲ್ಲೊಂದಿದೆ, ಈ ಕಡೆ ದೇವರಾಯನದುರ್ಗ ಇದೆ ಈ ಕಡೆ. ಸೊ ಇದ್ರ ಬಗ್ಗೆ ಕೆಲವೊಂದು ಕತೆಗಳಿದ್ದಾವೆ. ನಾನು ಒಬ್ಬರು ವ್ಯಕ್ತಿನ ಮಾತಾಡ್ಸಿದ್ದೀನಿ, ಇಲ್ಲಿನ ಸ್ಥಳೀಯರನ್ನ. ಸೊ ಅವರು ಈ ಊರಿನ ಬಗ್ಗೆ ಮತ್ತು ದೇವರಾಯನದುರ್ಗದ ಬಗ್ಗೆ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ಕಂಪ್ಲೀಟಾಗಿ ವೀಡಿಯೋ ನೋಡಿ, ಗೊತ್ತಾಗತ್ತೆ. ಸೊ ಮತ್ತು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇದು ಜೈನ ಮಂಟಪ. ಸೊ ಜೈನರು ಇದ್ದರು ಅಂತ ಅನ್ನೋದಕ್ಕೆ ಸಾಕ್ಷಿ ಕುಂಬಾರಹಳ್ಳಿಲಿ ಜೈನರು ಇದ್ದರು ಅನ್ನೋದಕ್ಕೆ ಸಾಕ್ಷಿ ಇದು. ಜೈನ ಮಂಟಪನ ಬೇರೆ ಏನು ಅಂತ ನಿಮಗೆ ಡೌಟ್ ಬರ್ಬೋದಲ್ಲ, ಗೊತ್ತಾಗತ್ತೆ, ಮುಂದೆ ತೋರಿಸ್ತೀನಿ. ಜಗಲಿ, ಹಸು ಕಟ್ಟುತ್ತಾರೇನೋ ಮೋಸ್ಟ್ಲಿ. ಇಲ್ಲಿದ್ದಾರೆ ನೋಡಿ.
ಇದು ಜೈನ ಮಂಟಪ ಇದು. ಸೊ ಇಲ್ಲಿ ಇದಷ್ಟೇ ಅಲ್ಲ, ಇನ್ನೊಂದು ಆಂಜನೇಯ ದೇವಸ್ಥಾನ ಇದೆ. ಮತ್ತು ಇನ್ನೊಂದು ಹಳೆಯ ದೇವಸ್ಥಾನ ಒಂದಿದೆ, ಬಟ್ ಅದು ಎಲ್ಲಿದೆ ಅಂತ ಗೊತ್ತಿಲ್ವಂತೆ. ಸೊ ಒಂದು ದೇವಸ್ಥಾನ ಇತ್ತು, ಆ ದೇವಸ್ಥಾನ ಅದನ್ನು ಈ ಮರಾಠರು ದಾಳಿ ಮಾಡುವಂಥ ಸಂದರ್ಭದಲ್ಲಿ ಆ ದೇವಸ್ಥಾನನ ಮುಚ್ಚಿದ್ರು ಅಂತ ಹೇಳ್ತಾರೆ. ಬಟ್ ಅದು ಎಲ್ಲಿದೆ ಇದೆ ಅಂತ ಹೇಳ್ತಾರೆ, ಕೆಲವಷ್ಟು ಜನ ಅದ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆ ದೇವಸ್ಥಾನ ಎಲ್ಲಿದೆ ಅನ್ನೋದು ಇದುವರೆಗೂ ಗೊತ್ತಿಲ್ಲ. ಮತ್ತು ಇನ್ನೊಂದು ತೋರಿಸ್ತೀನಿ, ಬಟಾನ್ಸ್ ಸೂಪರಾಗಿದೆ. ಸೊ ನಿಮ್ಗೊಂದು ಕಂಬ ಕಾಣಿಸ್ತಿದೆಯಾ ಇಲ್ಲಿ? ಸೊ ಆ ಕಂಬ ಏನು ಅಂತ ಅಲ್ಲೇ ಹೋಗಿ ಹೇಳ್ತೀನಿ ಬನ್ನಿ. ರಾಗಿ ಕರ್ನಾಟಕದ ಪ್ರಸಿದ್ಧಿ ಬೆಳೆ ರಾಗಿ. ಇಡೀ ದೇಶದಲ್ಲಿ ಕರ್ನಾಟಕ ನಂಬರ್ 1 ಆದರೆ ರಾಗಿ ಬೆಳೆಯಲ್ಲಿ ತುಮಕೂರು ಕರ್ನಾಟಕದಲ್ಲಿ ನಂಬರ್ 1. ನೋಡಿ ಹೆಂಗಿದೆ. ಓಕೆ, ಈ ಕಂಬ ನೋಡಿದ್ರಲ್ಲ, ಇದು ಗರುಡಗಂಬ ಅಲ್ಲ. ಸೊ ಈಗ ಮಾಡ್ರನ್ ಅಂದರೆ ನಾವು ನೋಡ್ತಾ ಇದ್ದೀವಲ್ಲ, ನಮ್ಮ ಮನೆ ಹತ್ರ ಇರುತ್ತಲ್ಲ ಬೀದಿ ದೀಪ, ಸೊ ಇದು ಅದೇ ಥರನೇ ಬೀದಿ ದೀಪ. ಇದನ್ನು ನಾನು ಹೇಳಿದ್ನಲ್ಲ ಕುಂಬಾರಹಳ್ಳಿ ಅಂತ ಅಂದ್ಬಿಟ್ಟು, ಮೊದಲು ಇಲ್ಲೊಂದು ಊರಿತ್ತು, ಅದ್ರ ಹೆಸರು ಕುಂಬಾರಹಳ್ಳಿ ಅಂತ ಅಂದ್ಬಿಟ್ಟು. ಆ ಕುಂಬಾರಹಳ್ಳಿಲಿ ಇದ್ದಂಥ ಒಂದು ಬೀದಿ ದೀಪ ಇದು, ಕಂಬ, ಬೀದಿ ಕಂಬ ಇದು, ದೀಪದ ಕಂಬ ಇದು. ಸೊ ಮೇಲೆ ದೀಪ ಹಚ್ತಾಯಿದ್ರು. ಇಲ್ಲಿ ಸುತ್ತ ಮೋಸ್ಟ್ಲಿ ಮನೆಗಳಿತ್ತು ಅಂತ ಅನಿಸುತ್ತೆ, ಇಲ್ಲೆಲ್ಲ ಮನೆಗಳಿತ್ತು ಅಂತ ಅನಿಸುತ್ತೆ. ಸೊ ಇದು ಮೋಸ್ಟ್ಲಿ ಹೈವೇ ಇರಬೇಕು ಅನ್ಸುತ್ತೆ, ಆವಾಗಿನ ಕಾಲದಲ್ಲಿ ಇದು ಹೈವೇ ಇರಬೇಕು ಅನ್ಸುತ್ತೆ. ಈ ಹೈವೇಯಲ್ಲಿ ಈ ಥರದ ಕಂಬಗಳು ಇದ್ವು ಅಂತ.
ಈ ಕಂಬ ಇದು ಇದೇ ಥರ ಇನ್ನೂ 2-3 ಕಂಬ ಇದೆ, ಅವೆಲ್ಲ ಬಿದ್ದೋಗ್ಬಿಟ್ಟಿದ್ದಾವೆ. ಇದೊಂದು ಮಾತ್ರ ಇನ್ನೂ ನಿಂತಿದೆ, ಯಾರು ಏನಕ್ಕೂ ಬಳಸ್ಕೊಂಡಿಲ್ಲ ಅನಿಸುತ್ತೆ. ಸೊ ಈಗ ನಾವು ನೋಡ್ತಾ ಇದ್ದೀವಲ್ಲ ಬೀದಿ ದೀಪ ನಮ್ಮನೆ ಹತ್ರ, ಅದೇ ರೀತಿ ಆಗಿನ ಕಾಲದಲ್ಲಿದ್ದಂಥ ಒಂದು ಬೀದಿ ದೀಪದ ಕಂಬ ಇದು. ನೋಡಿ ಹೆಂಗಿದೆ. ದೇವರಾಯನ ದುರ್ಗ, ಅಲ್ಲೊಂದು ಬೆಟ್ಟ ಇದೆ, ಇಲ್ಲೊಂದು ಬೆಟ್ಟ ಇದೆ. ಸೊ ಈ ಕಡೆ ಅಲ್ಲೊಂದು ಬೆಟ್ಟ ಇದೆ. ಮರದ ಈ ಮರದ ಹಿಂದೆ ಸುತ್ತ ಬೆಟ್ಟಗಳು, ಮಧ್ಯ ಒಂದು ಊರು, ಪ್ರಕೃತಿಯಲ್ಲಿ ಇದ್ದಂಥ ಒಂದು ಊರು ಕುಂಬಾರಹಳ್ಳಿ ಅಂತ. ಈಗ ಅದು ದುರ್ಗದಳ್ಳಿ ಆಗಿದೆ. ಇಲ್ಲೆಲ್ಲ ಮನೆಗಳು ಇದ್ವು ಅನ್ನೋದಕ್ಕೆ ಸಾಕ್ಷಿನೂ ತೋರಿಸ್ತೀನಿ ನಾನು ಮುಂದೆ. ಅಲ್ಲೆಲ್ಲ ಅಲ್ಲಿ ನೋಡ್ತಾ ಇರ್ಬೋದು, ಅಲ್ಲೆಲ್ಲ ಏನೇನೋ ಇದೆ, ತೋರಿಸ್ತೀನಿ ಬನ್ನಿ. ನೋಡಿ, ಸೊ ಕರ್ವಿಂಗ್ ನೋಡ್ತಾ ಇದ್ದೀರಲ್ಲ, ಮೋಸ್ಟ್ಲಿ ಕಲ್ಲು ಯಾರ ಮನೆ ಪಾಯ ಆಗಿತ್ತೋ ಏನೋ ಗೊತ್ತಿಲ್ಲ, ಇಲ್ಲ ದೇವಸ್ಥಾನದ್ದು ಇದಾಗಿತ್ತೋ ಗೊತ್ತಿಲ್ಲ. ಸೊ ಇಲ್ಲೆಲ್ಲ ಮನೆಗಳಿದ್ವು ಅನ್ನೋದಕ್ಕೆ ಪುರಾವೆಗಳು. ಅಲ್ಲೊಂದು ಕಲ್ಲಿದೆ ನೋಡಿ, ಆ ಕಂಬ ಇದೆಯಲ್ಲ ಬೀದಿದು, ಬೀದಿ ದೀಪದ ಕಂಬ ಇಲ್ಲೇ ಮಗ್ಲಲ್ಲೇ ಇದೆ. ಇಲ್ಲೆಲ್ಲ ಮನೆಗಳಿದ್ವು ಅಂತ. ಹೆಂಗಿದೆ. ಸೊ ಆಗಿನ ಕಾಲದಲ್ಲಿ ಖಾರ ರುಬ್ಕೊಳಕ್ಕೆ ಮಾಡ್ಕೊಳ್ಳುವಂಥ ಒಂದು ಇದು, ಖಾರ ರುಬ್ಬಕ್ಕೆ ಮಾಡೋ ಅಂಥದ್ದು.
ಹಿಂಗ ಈಶ್ವರನಿಗೆ ಎಷ್ಟು ಚಿಕ್ಕದಾಗೈತೆ ನೋಡ್ರಿ, ಹೆಂಗೆ ಮಾಡ್ಯಾರ ನೋಡ್ರಿ ಅದನ್ನ ಕೈಯಾಗಿ. ಆ ಕಲ್ದಾಗ ಮಿಸ್ ನೋಡ್ರಿ.
ಕರೆಕ್ಟು.
ನೋಡ್ರಿ ಅದು ಎಷ್ಟು ಚೆನ್ನಾಗಿ ಮಾಡ್ಯಾರ, ನಾನು ಇಕ್ಕಿದ್ದೀನಿ ಇಲ್ಲಿ. ಅದ್ರೊಳಗೆ ಅದೆಲ್ಲ ಸಿಕ್ಕಿಲ್ಲ ಅದು.
ಹೌದು, ಲಿಂಗ ಇರುತ್ತಿಲ್ಲಿ.
ಹಾಂ ಹಾಂ
ಅದು ಎಂಥದ್ದು ಇಟ್ಟಿದ್ರು, ಸ್ಫಟಿಕದ ಇಕ್ಕಿದ್ರು, ಬಂಗಾರದ ಇಕ್ಕಿದ್ರು ಗೊತ್ತಿಲ್ಲ.
ಎಂತ ಬಂಗಾರದ ಇಕ್ಕಿದ್ರು ಕಲ್ಲಿಂದ ಇಕ್ಕಿದ್ರು ಗೊತ್ತಿಲ್ಲ.
ಹಂಗು ಇದು ಆಂಜನೇಯ ಶಂಖ ಚಕ್ರ.
ಹಾಂ, ಅಂದರೆ ಇದಕ್ಕೆ ಸಂಬಂಧಪಟ್ಟಿದ್ದವು
ಹೌದು, ಯಾವುದು ಕುಂಬಾರಹಳ್ಳಿಗೆ ಸಂಬಂಧಪಟ್ಟ.
ಅಲ್ಲ, ನರಸಿಂಹಸ್ವಾಮಿ
ಹಾಂ, ನರಸಿಂಹಸ್ವಾಮಿಗೆ ಸಂಬಂಧಪಟ್ಟ. ಸರಿ ಸರಿ ಸರಿ. ಹ್ಞೂ ಹ್ಞೂ
ಈ ಕಡೆ ಹೋಗಿತಾವನೆ.
ಗೊತ್ತಾ ಅದ್ರ ಬಗ್ಗೆ?
ಮೇಲ್ಗಡೆ ನಾಮಶೂನ್ಯತವ.
ಈ ಕಡೆಗೆ.
ಹಾಂ, ಇದನ್ನ ಸರ್ವೆ ನಂಬರ್ ಹಾಕಿ ನೋಡ್ರಿ, ಎಲ್ಲೆಲ್ಲ ಐತೆ ತೋರಿಸ್ತದೆ ಕುಂಬಾರಳ್ಳಿ ಕೆರೆ.
ಹಾಂ ಹಾಂ ಹಾಂ. ಹಾಂ.
ತಿರ್ಗಾ ತೋರಿಸ್ತದೆ.
ಹಾಂ ಹಾಂ. ಅಲ್ಲ, ಇದು ಯಾಕೆಲ್ಲ ಖಾಲಿ, ಇದು ಜನ ಎಲ್ಲ ಎತ್ತೋದ್ರು ಕುಂಬಾರಹಳ್ಳಿ?
ಆಗ ನಮ್ಮ ಅಪ್ಪಾರಿಗೂ ಗೊತ್ತಿಲ್ಲ, ನಮ್ಮ ತಾತಾರಿಗೂ ಗೊತ್ತಿಲ್ಲ.
ಹಾಂ. ಹಾಂ.
ಅವಲ್ಲಿ ಮರಾಠಿಗರು ಜಾಸ್ತಿ ಇದ್ರಂತೆ.
ಹಾಂ.
ಮರಾಠಿಗರು, ಕುಂಬಾರರು, ಯಾರೋ ಶಾನೆ ಇದ್ರಂತಲ್ಲ.
ಹಾಂ.
ಊರು ಈಗಲೂ ಊರು, ಸಮಾಧಿ, ಕಣಜಗಳು, ಒಳಕಲ್ಲು, ಹಸೆಕಲ್ಲು ಎಲ್ಲವೇ.
ಹ್ಞೂ. ಹ್ಞೂ.
ಪ್ಲೇಗ್ ಬಂದ್ಬಿಡ್ತಂತೆ, ಪ್ಲೇಗ್ ಹಿಂದೆ.
ಹಾಂ ಹಾಂ ಹಾಂ.
ಅದರಿಂದ ನಿಮಗೂ ಗೊತ್ತಿಲ್ಲ, ನಿಮ್ಮ ಅಪ್ಪ ತಾತರಿಗೂ ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ಲ. ಹ್ಞೂ.
ಪ್ಲೇಗು ಅಂತ ಬರೋದಂತೆ.
ಹಾಂ.
ಬಂದುಬಿಟ್ರೆ ಅಂದರೆ ಸರ್ವನಾಶ ಅಂತ ಜನ.
ಹಾಂ. ಹಾಂ.
ಹಂಗೆ ಸತ್ಬಿಟ್ರಂತೆ.
ಹಾಂ.
ಅವಾಗ ಏನು ಮಾಡ್ಬಿಟ್ರು, ಅಲ್ಲಿ ಊರು ಬಿಟ್ಬಿಟ್ಟು ಎತ್ತೆತ್ಬೇಕತ್ ಹೊಲ್ಟೋಗ್ಬಿಟ್ರು.
ಹಾಂ.
ಎಷ್ಟೋ ವಯಸ್ಸಾಗ ಎತ್ತೆತ್ಬೇಕತ್ ಹೋಗ್ಬಿಟ್ರು.
ಹ್ಞೂ.
ಯಾರು ದಿಕ್ಕಿಲ್ದಂಗೆ ಈಗ ಹಿಂಗೆ ಆಗೋಯ್ತು ಹಿಂಗೆ.
ಹ್ಞೂ ಹ್ಞೂ ಹ್ಞೂ.
ಅವಾಗ ಇವ್ರು ಏನು ಮಾಡ್ಯಾರ, ಫಾರೆಸ್ಟ್ನವರು ಯಾರು ದಿಕ್ಕಿಲ್ಲ ಅಂತನ ಎಲ್ಲ ಟ್ರಂಚ್ ಹೊಡ್ದು ಸೊಸಿ ಕಟ್ಕೊಂಬಿಟ್ಟು ಫಾರೆಸ್ಟ್ ಲ್ಯಾಂಡು ಅಂತ ಬರ್ಕೊಂಬಿಟ್ರು.
ಹಾಂ. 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 ಹಾಂ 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 ಹಾಂ.
ಆ ಊರೈತೆ, ಕೆರೆ, ಮಾರಮ್ಮನ ದೇವಸ್ಥಾನ ಎಲ್ಲ ಐತೆ. ಆ ಕೆಳಗಡೆದೆಲ್ಲ ಕುಂಬಾರಹಳ್ಳಿ ಸರ್ವೆ ನಂಬರ್ ಜಮೀನು ಅದೆಲ್ಲ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಆ ಕೆಳಗಡೆ ರೋಡ್ ಮಗ್ಲಾಗೆ ಓ ಬೆಟ್ಟದ ಬುಡ್ಕನ ಸುಮಾರು ಒಂದು 50-100 ಎಕರೆ ಕುಂಬಾರಹಳ್ಳಿ ಕೆರೆ ಸಾಗೆಲ್ಲ ಐತೆ.
ಹಾಂ. ಕುಂಬಾರಳ್ಳಿ ಇದೆ. ಹಾಂ ಹಾಂ. ಅಲ್ಲಿ ಕಂಬ ಐತಲ್ಲ, ಅದೇನು ಕಂಬ ಅದು?
ಕಂಬ ಅಂದರೆ ಅದೇನೋ ಹಿಂದೆ ಚೋಳರ ಕಾಲದ ಹೆಸರು ಸಾಲ್ಗವೆ.
ಹಾಂ.
ಅಲ್ಲಿ ಆ ಈಶ್ವರನ ದೇವಸ್ಥಾನ ಅಂತ ಒಂದದೆ.
ಹಾಂ.
ಆಗ ಅಲ್ಲೊಂದು ನಿಂತದೆ, ಇನ್ನು ಅಲ್ಲಿ ಮುಂದಗಡೆ ಒಂದು ಬಂಡೆ ಮೇಲೆ ಐತೆ.
ಹಾಂ ಹಾಂ ಹಾಂ.
ಅವೇನು ಊಣಿಲ್ಲ, ನೆಲದಾಗ ಉಣ್ಯವ್ರಿ, ನೆಲದ ಬಂಡೆ ಮೇಲೆ ಇಕ್ಕಿರೋದು.
ಹಾಂ.
ಏನು ಮಾಡ್ಯಾರ ಅದನ್ನ ಅಂದರೆ, ಅಡೆ ಕಲ್ಲ ಸ್ವಲ್ಪ ಮಧ್ಯೆ ತಗ್ಗು ಮಾಡೋದು, ಸುತ್ತ ಚಿಡಿ ಮಾಡೋದು.
ಹ್ಞೂ. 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 ಹ್ಞೂ ಹ್ಞೂ ಹ್ಞೂ.
ಈ ಕಂಬನ ಅದನ್ನು ಅಷ್ಟೇ ಮಧ್ಯೆ ತಗ್ಗು ಮಾಡೋದು, ಸುತ್ತ ಚಿಡಿ ಮಾಡೋದನ್ನ ಇಕ್ಕಿಬಿಟ್ರೆ ಒಳಗಡೆ ಗ್ಯಾಪ್ ಇರೋದಲ್ಲ, ಇಟ್ಕೊಂಬಿಡೋದು.
ಹ್ಞೂ. ಹ್ಞೂ. ಹಾಂ, ಅಲ್ಲಾಡಲ್ಲ.
ಹಂಗೆ ಊಣಿಲ್ಲ, ಹಂಗೆ ಮೂರ ಊಣ್ಯಾವ್ರಿ.
ಅಲ್ಲಾಡಲ್ಲ.
ಅಲ್ಲೊಂದು ಈಶ್ವರನ ದೇವಸ್ಥಾನ ಅಂತ ಒಂದಿತ್ತು, ಅದ್ರ ಪಕ್ಕದಾಗ ಒಂದು ಬೇವಿನ ಗಿಡ ಉಟ್ಬಿಟ್ಟು ಒತ್ಲಿಸ್ಬಿಟ್ಟು ಉಟ್ಕೊಂಬಿಡ್ತು, ಮುರಿದೋಯ್ತು.
ಹಾಂ ಹಾಂ. ಹಾಂ. ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಎರಡವೆ ಏನೋ ಹೇಳ್ತಾರೆ ಅದೆಲ್ಲ, ಏನೋ ಹಿಂದೆ ಸಾಹಸ ಅಂದಾಗ ಅದೇನೇನೋ ಐತಂತೆ, ಅಲ್ಲೆಲ್ಲ ಹಣ ದ್ರವ್ಯ ಎಲ್ಲ ಐತಂತೆ, ಅಲ್ಲೆಲ್ಲೆಲ್ಲೋ ಶಾಸನ ಬರ್ದವ್ರೆ.
ಹಾಂ ಹಾಂ. ಹಾಂ. ಹ್ಞೂ ಹ್ಞೂ ಹ್ಞೂ.
ಅದೆಲ್ಲ ಈಗಿನವ್ರಿಗೆ ಅರ್ಥವೂ ಆಗೋಕ್ಕೂ ಇಲ್ಲ.
ಏನಿಲ್ಲ.
ಪಂಡಿತರುಗಳೆಲ್ಲನ ಎಲ್ಲ ಓದಿ ಮಾಡಿ ಮಾಡೋಕ್ಕಾಗದ್ ಬಿಟ್ಟು ಹೋಗ್ಯವ್ರೆ.
ಹಾಂ.
ಆ ದೇವರೇಂದ್ರಕ್ಕ ಬೆಟ್ಟದ ಮೇಲೆ ಇಲ್ಲೊಂದು ದಾರಿ ಕಾಲದಿದೆ.
ಹ್ಞೂ ಹ್ಞೂ.
ಆ ಕಾಲದಾಗ ಹೋದ್ರೆ ಒಂದು ಎಲ್ಲ ಆರತಿ ಬಂಡೆ ಅಂತ ಒಂದು ಬಂಡೆದೆಲ್ಲ ಆರತಿ ಮಿದ್ದು ಬಂಡೆ ಹರಿದ್ರದು.
ಹ್ಞೂ ಹ್ಞೂ ಹ್ಞೂ. ಹಾಂ.
ಅಲ್ಲಿ ಒಂದು ಮಂದ್ಲಿಕೆ ಸೇಪೆ ಆಗಲ್ಲ, ಬಂಡೆಗೆ ಕೆತ್ತನೆ ಐತಿ.
ಹಾಂ.
ಈ ನಮ್ಮ ದೇವರೇಂದ್ರ ಇಸ್ತ್ರಿ ಎಲ್ಲ ಅಲ್ಲಿ ಐತೆ, ಆದರೆ ಅದು ನಮ್ಗೆ ಅರ್ಥವಾಗಲ್ಲ.
ಹಾಂ ಹಾಂ.
ಅದು ಅಕ್ಷರ ಕನ್ನಡದಾಗನೆ ಒಂದೊಂದು ಅಕ್ಷರನೂ ಅರ್ಥವಾಗ್ತದೆ, ಅವೆರಡು ಕೂಡ್ಸಕ್ಕೆ ಬರಲ್ಲ.
ಹಾಂ. ಹ್ಞೂ ಹ್ಞೂ. ಹ್ಞೂ. ಕೊಡ್ಸಕ್ಕೆ ಬರಲ್ಲ.
ಹಂಗೆ ಇಲ್ಲಿ ಆಸಿ ಹೋದರೆ ಅಲ್ಲಿ ಮೇಲ್ಗಡೆಗೆ ಆರತಿ ಬಂಡೆ ಅಂತ ಅಲ್ಲಿ ಈ ನರಸಿಂಹಸ್ವಾಮಿ ವರ್ಷ ಮಾಡೋರು ಅಲ್ಲಿ ಹೋಗಿ ಆರತಿ ಮಿದ್ದು ಕರ್ದು ಅಕ್ಕಿ ರುಬ್ಬಿ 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 ಎಲ್ಲ ದಾರಿಗೆಲ್ಲ ಒಳಕಲ್ಲದಂಗೆ ಆಗಿವೆ.
ಎಲ್ಲಿ ಆರತಿ ಬಂಡೆ ತೋಲ? ಹಾಂ. ಹಾಂ.
ಅಲ್ಲೊಂದು ಬಾಕ್ಲೈತೆ, ಈ ಎಡಮಕ್ಲಾಗ ಒಂದು ಕಟ್ಟೆ, ಒಂದು ತಾರಿ ಮರ ಅದೇ.
ಹಾಂ ಹಾಂ.
ಆ ತಾರಿ ಮರದಡೆ ಈ ವಾರಂಡ್ಲೆ ಬಂಡೆಗೆ ಎರಡಾಳ್ ಮನೆ ಕಾಣಂತ ಒಂದು ಚಾಪೆ ಆಗಲ್ಲ, ಇಂಥ ಬಂಡೆ ಒಳಗೆ ಕೆತ್ತೇವ್ರಿ.
ಹಾಂ ಹಾಂ. ಹಾಂ ಹಾಂ
ದೇವರೇಂದ್ರ ಇಸ್ತ್ರಿ ಎಲ್ಲ ಅಲ್ಲಿ ಐತಿ. ಆದ್ರೆ ಎಂತೆಂಥರೋ ಕಡ್ಬಿದ್ಬಿಟ್ಟವ್ರು. ಅದನ್ನ ನೋಡಿ ಏನಾಯ್ತು ಅಂತ ಕಂಡಿಡಿಯೋಕೆ. ಕನ್ನಡದ ಅಕ್ಷರನೇ ಅವು, ಆದ್ರೆ ಅರ್ಥ ಆಗಲ್ಲ. ಪ್ರತಿಯೊಂದು ಕೀ ಕೂರ ಎಲ್ಲ ಅರ್ಥವಾಗ್ತದೆ ನಮಗೆ, ಅವನ್ನ ಕೂಡ್ಸಿ ಹೇಳಕ್ ಬರಲ್ಲ. ಹಂಗೈತಲ್ಲಿ. ಏನೇನೋ ಐತಂತ ಇಲ್ಲೆಲ್ಲ ಅರಮನೆ ಕೋಟೆ ಚೋಳದ ಕಾಲದಾಗೆ ದ್ರವ್ಯ ಹಣ ಪಣ ಏನೇನೋ ಐತಂತ ಇಲ್ಲೆಲ್ಲ. ನೀವೆಲ್ಲ ಗೇಯಕ್ ಹೋದ್ರೆ ಹೊಲ್ದಾಗೆ ಶಿಲಿಗಳು, ಕಲ್ಲುಗಳು, ಈಶ್ವರನ್ ಕಲ್ಲು, ಲಿಂಗದ ಕಲ್ಲು, ಪಾದಂತೆ ಏನೇನೋ ಸಿಗ್ತವೆ.
ಹಾಂ ಹಾಂ
ಅಂದ್ರೆ ದುಡ್ಡು ಕಾಸು ಒಡವೆ ಯಾರಿಗೂ ಸಿಕ್ಕಿಲ್ಲ. ಅದೆಂತ ವಾಕ್ಯವರು. ಇಲ್ಲೆಲ್ಲ ಅಲ್ಲಿ ಆಂಜನೇಯ, ಈ ನರಸಿಂಹಸ್ವಾಮಿ, ಆ ಶಂಕು, ಜಾಗಟೆ, ಆಮೇಲೆ ಲಿಂಗದ ಕಲ್ಲುಗಳು, ಪಾದಗಳು ಏನೇನೋ ಮಸ್ತಾಗಿ ಸಿಗ್ತಾವೆ, ಹೊಲಗಳ ಬಿದ್ದವೆ. ಅದು ಎಲ್ಲಿ ಏನೈತೋ ಗೊತ್ತಿಲ್ಲ. ಯಾರು ಅದ್ರ ಮಾಡಿ ತಲೆ ಕೆಡ್ಸ್ಕೊಂಡಿಲ್ಲ. ಈ ಓದೆಕಾರರು ಪಂಡಿತರು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಎಲ್ಲ ದೊಗ್ದು ಏನೋ ಮಾಡೋರು, ಅವರೆಲ್ಲ ಸತ್ತೋದ್ರು, ಈಗ ಯಾರು ಮಾಡೋರಿಲ್ಲ.
ಮತ್ತೆ ಇದು ನೆಲದಾಗೆ ಒಂದು ದೇವಸ್ಥಾನ ಐತಂತೆ, ಅದು ಮುಚ್ಚೋಗಿದೆ, ಕಾಣಿಸಲ್ಲ ಅಂತ ಏನೋ ಅಂತಾರೆ.
ಈಶ್ವರ.
ಈಶ್ವರನ ದೇವಸ್ಥಾನ.
ಆಗ್ಲೇ ಆ ಕಾಲದಲ್ಲೇನೆ ಈ ಹಿಂದೂ ಮುಸ್ಲಿಮ್ಸು ಗಲಾಟೆ ಆಯ್ತು. ನೀವು ಹಿಂದೂನ ಮುಸ್ಲಿಮ್ಸ?
ನಾವು ಹಿಂದೂನೇ.
ಆ ಹಿಂದೂ ಮುಸ್ಲಿಮ್ಸ್ ಗಲಾಟೆ ಆಯ್ತಂತಲ್ಲ, ಆ ಕಾಲದಲ್ಲಿ ನಮ್ಮ ಹಿಂದೂ ದೇವಸ್ಥಾನ ಎಲ್ಲನ ಚಚ್ಚಿ ಭಿನ್ನ ಮಾಡ್ಯವ್ರವ್ರು. ನೀವೆಲ್ಲಾದ್ರೂ ನೋಡ್ರಿ, ದೇವರೇಂದ್ರ ನೋಡ್ರಿ, ಬೇಲೂರು, ಹಳೇಬೀಡು, ನೀವು ಪ್ರದೇಶ ಎಲ್ಲಿ ನೋಡ್ರಿ, ಯಾವ್ದನ ದೇವ್ರು ಎಲ್ಲ ಒಡಹಾಕಿ ಚಚ್ಚಿ ಹಾಳು ಮಾಡ್ಯಾರ ಅವರು. ಅದೇ ನಮ್ಮ ಮೇಲೆ ವೇಷ ಇತ್ತು. ಆ ಕಾಲದಲ್ಲಿ ಇಲ್ಲೇ ಒಂದು ಈಶ್ವರನ ದೇವಸ್ಥಾನ ಇತ್ತು. ಅದರಲ್ಲಿ ಚಿನ್ನದ ಬಸವಣ್ಣ, ಚಿನ್ನದ ಸಿಲಿ ಇತ್ತಂತೆ ಈಶ್ವರನ ಲಿಂಗ. ಇವ್ರೇನ್ ಮಾಡ್ಬಿಟ್ಟವ್ರೆ, ಇನ್ನು ಹಿಂಗೆಲ್ಲ ಹಾಳ ಮಾಡಿ ಹೊತ್ಕೊಂತಾರೆ ಅಂದ್ಬಿಟ್ಟು ನಮ್ಮ ಹಿಂದೂ ಜನ ಅಂದ್ಬಿಟ್ಟು ತಗೊಂಡು ಎಲ್ಲ ತಗೊಂಡೋಗ್ಬಿಟ್ಟು ಯಾವುದೋ ಒಂದು ಬಾವಿಗೆ ಹಾಕೋಗ್ಬಿಟ್ಟವ್ರಂತೆ. ಯಾರೋ ಕೇರಳದಾಗ ಒಬ್ರು ಪಂಡಿತರು ಹೇಳ್ತಾರಂತೆ ಹಿಂಗೆ ಹಿಂಗೆ ಐತೆ ಅಂತ. ಇಲ್ಲೆಲ್ಲ ಒಂದು 10-12 ಬಾವಿ ಇದ್ವಪ್ಪ, ಹಳೆ ಬಾವಿ ಮುಚ್ಚೋ ತೆಗೆದ್ರು, ಯಾವ ಬಾವಿಗೆ ಹಾಕಿ ಏನು ಸಿಕ್ಕಲಿಲ್ಲ.
ಸಿಕ್ಕಿಲ್ಲ.
ಈಶ್ವರ ಅಲ್ಲಿ ಚಿನ್ನದ ಬಸವಣ್ಣ, ಚಿನ್ನದ ಈಶ್ವರ, ಆ ಗುಡಿ ಈಶ್ವರ, ಆ ಈಶ್ವರನ ದೇವಸ್ಥಾನ ಐತಲ್ಲ,
ಇದು ವಿದ್ಯಾಶಂಕರ.
ವಿದ್ಯಾಶಂಕರ ಅದ್ರದ್ದೇ ಅಂತೆ. ಎಲ್ಲೆಲ್ಲೋ ಒಟ್ನಾಗೆ ಅವ್ರು ಬಂದು ಏನಪ್ಪ ನೀವು ಎಷ್ಟನೇರು, ನಿಮ್ಮ ಎಲ್ಲನ ಬಾವಿ ಇದ್ವಾ, ಕಲ್ಯಾಣ ಇದ್ವಾ, ನಾವು ಕಂಡಿದಾವೆಲ್ಲ ತೋರಿಸ್ತು, ನಿಮ್ಗೆ ಗೊತ್ತಿರೋ ತೋರಿಸ್ತು, ಎಲ್ಲ ತೆಗೆದ್ರು, ಏನು ಸಿಗ್ಲಿಲ್ಲ ಅವ್ರಿಗೆ, ಹೋಗ್ಬಿಟ್ರು. ಹಂಗೆಲ್ಲ ಮಾಡಿ ಇದು ಹಿಂದೆ ಇದೆಲ್ಲ ಏನೋ ಚೋಳರು ಆಳಿದ ಕೋಟೆ, ಚೋಳರ ಕೋಟೆ ಅಂತ ಹೇಳ್ತಾರಲ್ಲ, ಆ ಕಾಲದ್ದು ಇತಿಹಾಸ ಎಲ್ಲ ಎಲ್ಲ 3000 4000 ವರ್ಷದ ಹಿಂದೆಲ್ಲ ಕತೆ ಇಲ್ಲಿ. ಇದೆಲ್ಲ ಏನು ಗೊತ್ತಾಗಲ್ಲ. ಅದೆಲ್ಲ ಏನೋ ಪೂರ್ಣವಾಗಿದ್ದು ತೆಗೆದ್ರೆ ಸಿಗ್ತದಲ್ಲ.